ಅಥಣಿ ಪಟ್ಟಣದಲ್ಲಿ ನೂತನವಾಗಿ ಅಥಣಿ ತಾಲೂಕಿನ ಬಿಜೆಪಿ ಮಂಡಳದ ಅಧ್ಯಕ್ಷರಾದ ಶ್ರೀ ಗಿರೀಶ್ ಕೆ ಬೂಟಾಳಿ ಅವರನ್ನು ಮಾದಿಗ ಮೀಸಲಾತಿ ಹೋರಾಟ ಸಮಿತಿ ವತಿಯಿಂದ ಸತ್ಕರಿಸಿ ಅಭಿನಂದನೆಗಳನ್ನು ಸಲ್ಲಿಸಲಾಯಿತು. ಕಾರ್ಯಕ್ರಮದಲ್ಲಿ ರಾಜೇಂದ್ರ ಐಹೊಳಿ, ಹನುಮಂತ್ ಆದ್ರಾವೂರ್, ಕುಮಾರ್ ಗಸ್ತಿ, ರಾಜು ರಾಜಾಂಗ್ಲಿ, ಶಂಕರ್ ಮುರುಗುಂಡಿ, ತಮ್ಮಣ್ಣ ಶೆಡ್ಬಾಳಿ, ಪರಶುರಾಮ್ ಅವಳೆ, ಪರಶುರಾಮ್ ಮುರುಗುಂಡಿ, ಮಹಾವೀರ್ ಆಚಾರಟ್ಟಿ, ಸಂತೋಷ್ ಹಾದಿಮನಿ, ಅನಿಲ್ ತಳವಾರ್, ಮಾದೇವ್ ಮಾದಿ, ಮಾರುತಿ ಸಂಗಮ್, ಚಿಕ್ಕಪ್ಪ ಮಾದರ್ ಮತ್ತಿತರರು ಉಪಸ್ಥಿತರು ಭಾಗಿಯಾಗಿದ್ದರು.
ಇಲ್ಲಿ ಹಂಗಿಲ್ಲ, ಯಾವ ಪಕ್ಷ ಇಲ್ಲ, ಪಂಗಡಿಲ್ಲ, ಏನಿಲ್ಲ. ಹಿಂದುತ್ವ ಅಥವಾ ಎಲ್ಲ ಬಡವರು, ಮೇಲ್ವರ್ಗದವರು, ಜಾತಿ ಪಂಥ ಇಲ್ಲದ, ಧರ್ಮ ಇದು ಯಾವುದೂ ಇಲ್ಲದನ ವಿಶೇಷವಾಗಿ ಇಲ್ಲಿ ಸಂಘಟನೆ ಇರ್ಬೋದು. ಯಾರಿಗೆ ನಮ್ಮಲ್ಲಿ ಯಾರು BJPದಾಗ ನಿನ್ನ ಜಾತಿ ಯಾವ್ದ ಏನು ಏನೂ ಕೇಳಂಗಿಲ್ಲ ವಿಶೇಷವಾಗಿ. ಯಾಕಂದ್ರೆ ಇವತ್ತು 23ರಾಗ ಜಾಯ್ನ್ ಆಗೀನಿ, ಅಲ್ಲಿ ಬಹಳಷ್ಟು ಹಿಂದಿನ ಅವ್ರ ಕಾರ್ಯಕರ್ತರದಾರ. ಅದನ್ನೆಲ್ಲ ಬಂದು ನಾ 2 ವರ್ಷದಾಗ ನಾನು ಅವ್ರ ಜೊತೆಗೆ ಇದ್ದೀನಿ ಹೊರತು ಭಾಳ ಮುಂಚೂಣಿದಾಗೂ ಇದ್ದಿದ್ದಿಲ್ಲ. ಆದರೂ ನನ್ನ ಪ್ರಾಮಾಣಿಕತೆ ಅಥವಾ ನನ್ನ ಕೆಲಸಗಳನ್ನು ನೋಡಿ, ಯಾಕಂದ್ರೆ ನಾನೇ ಯಾರಿಗೆ ಕೇಳಿದ್ದಿಲ್ಲ ಏನಿಲ್ಲ. ಅವತ್ತಿನ ದಿವಸ ಚುನಾವಣಾ ಅಧಿಕಾರಿ ಬಂದರು. ಚುನಾವಣಾ ಅಧಿಕಾರಿ ಬಂದ ಕೂಡಲೇ ಒಂದಿನ ನಾ ಇಲ್ಲ ಇಲ್ಲಿದ್ದ ಮಂಡಳದ ಅಧ್ಯಕ್ಷ ಎಲೆಕ್ಷನ್ಗೆ ಬಂದೀನಿ, ಮಾತಾಡ್ರಿ ಅಂತಂದು ಕೆಲವೊಂದು ವಿಷಯಗಳನ್ನು ಪ್ರಸ್ತಾಪ ಮಾಡ್ರೆ. ಅವ್ರು ಏನೂ ಮಾತಾಡಲಿಲ್ಲ ಮುಖಂಡರು ಬಂದವರು. ಇವಾಗ ಅವತ್ತಿನ ದಿವಸ ಬಂದರು, ಏನು ಯಾರನ್ನೂ ಕೇಳಲಿಲ್ಲ. ಒಂದು ಇಬ್ಬರು ಮೂರು ಮಂದಿನ ಕರ್ಕೊಂಡು ಕಿಶಿಂದ ಡೈರೆಕ್ಟ್ಲಿ ಬಂದು ನನ್ನ ಹೆಸರು ಅನೌನ್ಸ್ಮೆಂಟ್ ಮಾಡಿರಿ ಅನಾನಮಸ್ಲಿ. ಅದು ನನಗೆ ವಿಚಿತ್ರ ಆಯಿತು. ಯಾಕಂದ್ರೆ ಅವತ್ತೊಂದು ದಿವಸ ನಮ್ಮ ಪಕ್ಷದವರು ನನ್ನ ಕಾರ್ಯ ಇರ್ಬೋದು, ನನ್ನ ಚಟುವಟಿಕೆಗಳನ್ನು ಇರ್ಬೋದು, ಹಿಂದೆ ನಾನು ಭಾಳಷ್ಟು ಇಲೆಕ್ಷನ್ದಾಗ ಕೆಲಸನೂ ಮಾಡೀನಿ. 2018ರಾಗ ಇಲೆಕ್ಷನ್ಗೆ ನಿಂತ ನನ್ನ ಭಾಳ ಪ್ರಾಮಾಣಿಕತೆಯಿಂದ ನಾನು ನನಗನ್ಸಿದ ಮಟ್ಟಿಗೆ ಆಗ ಒಂದು ನಾ ಸೋತ್ರೂ ಒಂದು 20, 25, 30 ಸಾವಿರ ಓಟ್ ಬೀಳ್ತಾವ ಅಂತ ನಾನು ವಿಚಾರ ಮಾಡಿದ್ದೆ. ಆದ್ರೆ ಅವತ್ತಿನ ಸಿಚುವೇಶನ್ ನಿಮಗೆಲ್ಲ ಗೊತ್ತೈತಿ, ಯಾಕೆ ನನಗೆ ಓಟ್ ಬೀಳಲಿಲ್ಲ. ಒಂದೇ ಉದ್ದೇಶದಿಂದ ಲಕ್ಷ್ಮಣ ಸವದಿ ಅವ್ರನ್ನ ಅವತ್ತು ಕೆಡಬೇಕಂತಂದು ಎಲ್ಲ ಪಕ್ಷದ ಮುಖಂಡರ ಕಾರ್ಯಕರ್ತರು ವಿಶೇಷವಾಗಿ ಅವತ್ತಿನ ದಿವಸ ಒನ್ ಸೈಡ್ ಆಗೋದ್ರಿಂದ ನನಗೆ ಓಟ್ ಕಡಿಮೆ ಬಿದ್ದು 30, 38, 48, 100 ಬಿದ್ದು ಅಷ್ಟೇ. ಅದನ್ನು ಬಿಟ್ಟರೆ ಯಾಕಂದರೆ ಕೆಲವೊಂದು ಮಂದಿ ಏನಂದರು ಅಂಡರ್ಸ್ಟ್ಯಾಂಡಿಂಗ್ ಮಾಡಿಕೊಂಡು ಅದು ಅಂದ್ರೆ ಖರೆ ಭಾಳ ಪ್ರಾಮಾಣಿಕತೆ ಸಿದ್ದೇಶ್ವರ ಶಿವಯೋಗಿ ಮಾಡಿದೆವು. ಅದೇ ನನಗೆ ಪ್ರತಿಫಲ ಅಂತ ಇವತ್ತಿನ ದಿವಸ ದೊಡ್ಡ ಪಕ್ಷದಲ್ಲಿ ನನ್ನ ಅಥಣಿ ಮಂಡಳದ ಅಧ್ಯಕ್ಷನನ್ನಾಗಿ ಜವಾಬ್ದಾರಿ ಕೊಟ್ಟಾರ. ಮುಂದಿನ ದಿನಮಾನಗಳಲ್ಲಿ ಇನ್ನೂ ಹೆಚ್ಚಿನ ಜವಾಬ್ದಾರಿ ಕೊಡಲಿ ಅಥವಾ ಮುಂದಿನ ಯಾವುದೇ ಒಂದು ಎಲೆಕ್ಷನ್ ಬರಲಿ, ಅದ್ರಾಗ ನಾವು ಏನು ಬಂದದ್ದು ಸದಾವಕಾಶಗಳನ್ನು ಉಪಯೋಗ ಮಾಡಿಕೊಂಡು ಮುಂದಿನ ದಿನಮಾನಗಳಲ್ಲಿ ನಿಮಗೇನು ಸಹಕಾರ ಮಾಡಬೇಕು ಅಥವಾ ಮುಂದಿನ ದಿನಮಾನಗಳಲ್ಲಿ ಎಲ್ಲ ನಮ್ಮ ಬಂಧುಗಳನ್ನು ಎಲ್ಲ ಜಾತ್ಯತೀತವಾಗಿ ಕರ್ಕೊಂಡು ಮುಂದಿನ ದಿನಮಾನಗಳಲ್ಲಿ ಯಾವ್ದು ನಮ್ಮದು ಸರ್ಕಾರ ಮುಂದಿನ ಸಲ ಅಂತೂ ಬರುವುದು 100ಕ್ಕೆ 100 ಸತ್ಯ. ಯಾಕಂದ್ರೆ ಇವತ್ತಿನ ಸರ್ಕಾರ ಕಾಂಗ್ರೆಸ್ ಸರ್ಕಾರದಲ್ಲಿ ಮಾಡುವಂಥ ಕೆಲಸಗಳಿರ್ಬೋದು, ಡೆವಲಪ್ಮೆಂಟ್ ಇರ್ಬೋದು, ಯಾವೂ ಇಲ್ಲ. ಅದಕ್ಕೆ ಮುಂದಿನ ದಿನಮಾನಗಳು 2028ರಾಗಂತೂ 100ಕ್ಕೆ 100 BJP ಬರ್ತೈತಿ. ಅದ್ರಾಗ ನಮಗೇನಾರೇ ಅವಕಾಶ ಇತ್ತಂದ್ರೆ ನಮ್ಮ ಜೊತೆಗೆ ನೀವು ಇರಬೇಕು, ನಿಮ್ಮ ಜೊತೆಗೆ ನಾವು ಇರ್ತೀವಿ, ನಮ್ಮ ಜೊತೆಗೆ ನೀವು ಇರ್ರಿ. ಮುಂದಿನ ದಿನಮಾನಗಳಲ್ಲಿ ಎಲ್ಲರೂ ಕೂಡಿ ಕೆಲಸ ಮಾಡೋನು. ಯಾಕಂದ್ರೆ ನನ್ನ ಉದ್ದೇಶ ಏನ, ಯಾವುದು ನನ್ನ ಸಿಕ್ಕಂಥ ಎಲ್ಲ ಹುದ್ದೆಗಳನ್ನು ಭಾಳ ಪ್ರಾಮಾಣಿಕತೆಯಿಂದ ಮಾಡೀನಿ. ಶುಗರ್ ಫ್ಯಾಕ್ಟ್ರಿ ಇರ್ಬೋದು, ಮುನ್ಸಿಪಾಲ್ಟಿ ಇರ್ಬೋದು, ಇನ್ನೊಂದು ಇರ್ಬೋದು, ಎಲ್ಲ ಕೆಲಸ ನಾವು ಭಾಳ ಅಚ್ಚುಕಟ್ಟಿನಿಂದ ಮಾಡಿದ್ವಿ. ಮುಂದಿನ ದಿನಮಾನಗಳಲ್ಲಿ ಈಗ ನಾವು ನೀವು ಕೂಡಿ ಪಕ್ಷ ಕಟ್ಟು ಕೆಲಸ ಮಾಡೋನು, ನಮ್ಮ ಜೊತೆಗೆ ಮತ್ತು ರಾಜೀವ್ ಅಣ್ಣರ ಜೊತೆಗೆ ಇರ್ರಿ, ನಾವೆಲ್ಲರೂ ಪಕ್ಷ ಕಟ್ಟೋನು. ಮುಂದಿನ ದಿನಮಾನಗಳಲ್ಲಿ ಸಣ್ಣ ಪುಟ್ಟ ಎಲೆಕ್ಷನ್ ಬರ್ತಾ, ನಾಳಿನ ದಿವಸ 4ನೇ ತಾರೀಕು ಇಲ್ಲೇ ನಮ್ಮ ದಾನಮ್ಮನಗುಡಿ ಕಲ್ಯಾಣ ಮಂಟಪದಾಗ ಪೂರ್ವಭಾವಿ ಸಿದ್ಧತೆ ಸಂಬಂಧ ನಮ್ಮ ಸಹಕಾರಿ sugar factory, Krishna sugar factory ಪೂರ್ವಭಾವಿ ಸಭೆ ಕರೆದಿದ್ದೀವಿ. ನೀವು ಯಾರು ಶೇರ್ ಹೋಲ್ಡ್ರ್ ಅಥವಾ ಮೆಂಬರ್ ಇದ್ರಂದ್ರೆ ಬರ್ರಿ, ರೈತರಿಗೆ ಹೇಳ್ರಿ, ಕರ್ಕೊಂಡು ಬರ್ರಿ, ಪ್ರಾಮಾಣಿಕತೆಯಿಂದ ಎಲೆಕ್ಷನ್ ಮಾಡೋನು. ಮುಂದೆ ಅದರ ನಂತರ ಇವು ತಾಲೂಕಾ ಪಂಚಾಯತಿ ಬರ್ಬೋದು, ಪಂಚಾಯತಿ ಬರ್ಬೋದು. ಯಾಕಂದ್ರೆ ಅಧಿಕಾರ ವಿಕೇಂದ್ರೀಕರಣದಿಂದ ಯಾವ ವ್ಯಕ್ತಿ ಯಾವಾಗ ಏನು ಮ್ಯಾಲೆ ಕೂಡಿಸ್ತಾನಂತಂದು ಹೇಳಿಕ್ಕೆ ಆಗಂಗಿಲ್ಲ. ಅದಕ್ಕಾಗಿ ನಾವು ನೀವೆಲ್ಲರೂ ಕೂಡಿ ಈ ಪಕ್ಷ ಸಂಘಟನೆ ಮಾಡೋಣ. ಮುಂದೆ ಯಾವುದೇ ಜವಾಬ್ದಾರಿ ಬರಲಿ, ನಾವು ನೀವೆಲ್ಲ ಹಂಚ್ಕೊಂಡು ಕೇಸಿನ ಕೆಲಸ ಮಾಡೋಣ ಅಂತಂದು ಇವತ್ತಿನ ದಿವಸ ನನ್ನ ಮೇಲೆ ಇಟ್ಟಂಥ ಪ್ರೀತಿ ಭಾಳ ವಿಶ್ವಾಸದಿಂದ ನೀವೆಲ್ಲ ಸತ್ಕಾರ ಮಾಡಿದ್ದೀರಿ. ತಮಗೆಲ್ಲ ಈ ವಂದಿಸಿ ಮತ್ತು ಮತ್ತೊಮ್ಮೆ ಶುಭಾಶಯಗಳನ್ನು ಕೋರಿ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ.